ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಖಾಸಗಿ ಜೈ ಕಿಸಾನ್ ತರಕಾರಿ ಮಾರುಕಟ್ಟೆಗೆ ಸರ್ಕಾರದಿಂದ ಶಾಕ್. ಬೆಳಗಾವಿ ಎಪಿಎಂಸಿಗೆ ಸಡ್ಡು ಹೊಡೆದು ಆರಂಭಿಸಿದ ವರ್ತಕರು ನಕಲಿ ದಾಖಲೆಯನ್ನ ಸೃಷ್ಟಿಸಿ ಖಾಸಗಿ ಮಾರುಕಟ್ಟೆಯನ್ನ ಆರಂಭಿಸಿದ ಬೆಳಕಿಗೆ ಬಂದಿದೆ. ಮೃತ ವ್ಯಕ್ತಿ ಹೆಸರಿನಲ್ಲಿ ಭೂ ಪರಿವರ್ತನೆಗೆ ಅರ್ಜಿ ಸಲ್ಲಿಕೆ ಮಾಡಲಾಗಿದೆ. ಕೃಷಿ ಭೂಮಿಯನ್ನ ವಾಣಿಜ್ಯ ವಲಯಕ್ಕೆ ಪರಿವರ್ತನೆಗೆ ಅರ್ಜಿ ಹಾಕಲಾಗಿದೆ. ಎರಡ್ ಸಾವಿರದ ಹದಿಮೂರರ ಅಕ್ಟೋಬರ್ ಹತ್ತರಂದು ಬಸಲಿಂಗಪ್ಪ ಬಾವಿ ಹೆಸರಿನಲ್ಲಿ ಅರ್ಜಿ ಹಾಕಲಾಗಿದೆ. ಆದರೆ ಎರಡ್ ಸಾವಿರದ ಹನ್ನೊಂದರ ನವೆಂಬರ್ ಇಪ್ಪತ್ತೊಂಬತ್ತರಂದೇ ಮೃತಪಟ್ಟಿರುವಂತಹ ಬಸಲಿಂಗಪ್ಪ ಮೃತ ವ್ಯಕ್ತಿ ಹೆಸರಿನಲ್ಲಿ ಅರ್ಜಿಯನ್ನ ಸಲ್ಲಿಸಿ ಮಾರುಕಟ್ಟೆ ನಿರ್ಮಾಣ ಮಾಡಲಾಗಿದೆ. ಸಗಟು ತರಕಾರಿ ಮಾರುಕಟ್ಟೆ ನಿರ್ಮಾಣಕ್ಕೆ ಅನುಮತಿಯನ್ನ ಪಡೆದಿದ್ದು ಪತ್ತೆ ಹಚ್ಚಲಾಗಿದೆ. ರೈತ ಮುಖಂಡರಿಂದ ಮಾರುಕಟ್ಟೆಯನ್ನ ಬಂದ್ ಮಾಡುವಂತೆ ದೂರು ನೀಡಲಾಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರ ಸಚಿವ ಶಿವಾನಂದ ಪಾಟೀಲ್ಗೆ ಈ ಒಂದು ದೂರನ್ನ ನೀಡಲಾಗಿದೆ. ದೂರಿನ ಬಗ್ಗೆ ತನಿಖೆಯನ್ನ ನಡೆಸಿ ದೀಪಾ ಚೋಳನ್ರಿಂದ ಕ್ರಮಕ್ಕೆ ಸೂಚನೆಯನ್ನ ಕೂಡ ನೀಡಲಾಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿದ್ದಾರೆ ದೀಪಾ ಚೋಳನ್ ಅವರು. ಬುಡಾದ ಜಮೀನು ಬದಲಾವಣೆ ಆದೇಶವನ್ನ ರದ್ದು ಮಾಡಿ ಆದೇಶವನ್ನು ಕೂಡ ಹೊರಡಿಸಲಾಗಿದೆ. ನಲ್ಲಿ ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡ್ತಾರೆ. ಆದ್ರೆ ಎರಡ್ ಸಾವಿರದ ಹನ್ನೊಂದರ ನವೆಂಬರ್ ಇಪ್ಪತ್ತೊಂಬತ್ತರಂದೇ ಮೃತಪಟ್ಟಿದ್ದಾರೆ ಈ ಬಸಲಿಂಗಪ್ಪ. ಅಂದ್ರೆ ಮೃತ ವ್ಯಕ್ತಿ ಹೆಸರಿನಲ್ಲಿ ಅರ್ಜಿಯನ್ನ ಸಲ್ಲಿಸಿ ಮಾರುಕಟ್ಟೆಯನ್ನ ನಿರ್ಮಾಣ ಮಾಡಿರೋದು. ಸೊ ಈ ಕಾರಣಕ್ಕಾಗಿ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೂ ಕೂಡ ಇದನ್ನು ತರಲಾಗಿದ್ದು, ಅವರು ಕೂಡ ಈ ಆದೇಶವನ್ನ ರದ್ದು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಅಂದ್ರೆ ನಕಲಿ ದಾಖಲೆಯನ್ನ ಸೃಷ್ಟಿಸಿ ಭೂ ಪರಿವರ್ತನೆಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು ಸಹಜವಾಗಿ ಆಕ್ರೋಶಕ್ಕೆ ಕಾರಣವಾಗ್ತಾ ಇರೋದು. ಈ ರೀತಿಯಾಗಿ ಸರ್ಕಾರವನ್ನು ಯಾಮಾರಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ ಅನ್ನುವಂತ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಆ ಇದಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ತಂದಿದ್ದು, ಇದೀಗ ಈ ವಿಚಾರದಲ್ಲಿ ಆಕ್ಷನ್ಸ್ ಆಗಬೇಕು ಅಂತ ಕೂಡ ಪಟ್ಟು ಹಿಡಿಯಲಾಗಿದ್ದು, ಇದೀಗ ಈ ಆದೇಶವನ್ನ ರದ್ದು ಮಾಡಿ ಆದೇಶ ಹೊರಡಿಸಲಾಗಿದೆ.
ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಅಲ್ಲಿರೋರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ನಗರಿ ಬೆಳಗಾವಿಯಲ್ಲಿ ಎ ಪಿ ಎಂ ಸಿ ಮಾರುಕಟ್ಟೆ ಸಂಪೂರ್ಣವಾಗಿ ಏನು ಆರ್ಥಿಕವಾಗಿ ಹೊಡೆತಕ್ಕೆ ಒಳಗಾಗಿದೆ. ಇದಕ್ಕೆ ಕಾರಣ ಅಂದರೆ ಖಾಸಗಿ ಏನು ತರಕಾರಿ ಮಾರುಕಟ್ಟೆ ಏನು ತಲೆ ಎತ್ತಿತ್ತು, ಆ ಒಂದು ಕಾರಣಕ್ಕಾಗಿ ಸರ್ಕಾರಿ ಸ್ವಾಮ್ಯದ ಎ ಪಿ ಎಂ ಸಿ ಮಾರುಕಟ್ಟೆಗೆ ನಷ್ಟ ಆಗ್ತಾ ಇತ್ತು. ಈಗ ಇಲ್ಲಿ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಮತ್ತು ಸತ್ತ ವ್ಯಕ್ತಿ ಹೆಸರ ಮೇಲೆ ಎನ್ಎ ಮಾಡಿದಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಅಂದರೆ ಏನು ಖಾಸಗಿ ತರಕಾರಿ ಮಾರುಕಟ್ಟೆಯನ್ನು ಸೃಷ್ಟಿ ಮಾಡಿದರೆ ಅದು ಅಲ್ಲಿ ಇರ್ತಕ್ಕಂಥ ಜಾಗವನ್ನು ನಕಲಿ ದಾಖಲೆಯಲ್ಲಿ ಅಂದರೆ ಸತ್ತ ವ್ಯಕ್ತಿಯ ಆ ಒಂದು ವ್ಯಕ್ತಿ ಜೀವಂತ ಇದ್ದಾನೆ ಅಂತ ತೋರಿಸಿ ಎನೆ ಮಾಡಿ ಅಲ್ಲಿ ಆ ಒಂದು ಖಾಸಗಿ ಜೈ ಕಿಸಾನ್ ಮಾರುಕಟ್ಟೆಯನ್ನು ಏನು ನಿರ್ಮಾಣ ಮಾಡಿರ್ತಕ್ಕಂಥ ಅಂಶ ಬೆಳಕಿಗೆ ಬಂದಿರತಕ್ಕಂಥದ್ದು. ಈ ಅಂಶ ಸ್ವತಃ ಸರ್ಕಾರದಿಂದಲೇ ಈ ಅಂಶ ಬೆಳಕಿಗೆ ಬಂದಿದೆ. ಜೊತೆಗೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳುವಂತೆ ಈಗಾಗಲೇ ಅಧೀನ ಅಧಿಕಾರಿ ಸೂಚನೆ ಕೂಡ ಕೊಟ್ಟಿದ್ದಾರೆ. ಬನ್ನಿ, ನಮ್ಮ ಜೊತೆ ಮಾತಾಡೋದಕ್ಕೆ ರೈತರದ ಅವ್ರನ್ನ ಕೇಳೋಣ. ಸರ್, ಏನು sir A P M C ಮಾರುಕಟ್ಟೆ ಆಗಿರ್ಬೋದು ಮತ್ತು ಜೈ ಕಿಸಾನ್ ಮಾರುಕಟ್ಟೆ ಏನಿದು ವಿವಾದ ಅಂತ?
ಏನು ಬೆಳಗಾವಿ ಜೈ ಕಿಸಾನ ಏನು ಪ್ರೈವೇಟ್ ಬಾಜಿ ಮಾರ್ಕೆಟ್ ಐತಿ, ಅಲ್ಲಿ ಭಾಳಷ್ಟು ರೈತರ ಮೇಲೆ ಕೂಡ ನಿರಂತರವಾಗಿ ದಿನನಿತ್ಯ ಏನು ಎರಡು ಮೂರು ವರ್ಷ ಪ್ರಾರಂಭ ಮಾಡ್ಯಾರು, ನಿರಂತರವಾಗಿ ದೌರ್ಜನ್ಯ ಆಗತೈತಿ. ಮತ್ತು ಇವತ್ತ ಏನು ಸತ್ತಿರ್ತಕ್ಕಂಥ ಆ ವ್ಯಕ್ತಿ ಮೇಲೆ ಏನೇ ಮಾಡಿಸಿರ್ತಕ್ಕಂಥದ್ದು ಕೂಡ ಆಗೈತಿ. ಇವತ್ತು ನಿನ್ನೆ ಆ ಚೋಳಣ್ಣ ಮೇಡಮ್ ಅವ್ರು ಕೂಡ ಆರ್ಡರ್ ಮಾಡ್ಯಾರು, ಅದನ್ನ ತಕ್ಷಣ ಅದನ್ನ ರದ್ದು ಮಾಡಬೇಕು ಅಂತೇಳಿ, ಜಾಗವನ್ನು ರದ್ದು ಮಾಡ್ಬೇಕಂತೇಳಿ ಕೂಡ ಆರ್ಡರ್ ಆಗೈತಿ. ಇವತ್ತಲ್ಲಿ ನಿರಂತರವಾಗಿ ಲೂಟಿ ಮಾಡತ್ತಾರು. ಜೈ ಕಿಸಾನ್ ಬಂದ್ ಮಾಡಿ ಇವತ್ತಿರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ, ಪೊಲೀಸ್ ಕಮಿಷನರ್ ಅವರ ತಕ್ಷಣ ಅದನ್ನು ಬಂದ್ ಮಾಡಿ ನಮ್ಮ ಗೌರ್ಮೆಂಟ್ ಎ ಪಿ ಎಂ ಸಿಗೆ ಕೃಷಿ ಮಾರುಕಟ್ಟೆಗೆ ತಕ್ಷಣ ಪ್ರಾರಂಭ ಮಾಡಿಸ್ತಕ್ಕಂಥದ್ದು ಮಾಡ್ಬೇಕು. ಯಾಕಂದ್ರೆ ಕಾನೂನನ್ನ ಹದಗೆಟ್ಟಿರ್ತಕ್ಕಂಥ ಮೂರು ವರ್ಷದಿಂದ ಅವರ ಸತ್ತವನ ಹೆಸರ ಮೇಲೆ ಇವತ್ತ ಎಣ್ಣೆ ಮಾಡಿದಾರೋ ಅದು ತಪ್ಪನ್ನುವಂಥ ಸರ್ಕಾರನ ಇವತ್ತು ಆದೇಶ ಮಾಡೈತಿ. ಅದನ್ನ ತಕ್ಷಣ ಜಿಲ್ಲಾಡಳಿತ ಕ್ರಮ ತಗೋಬೇಕು. ಅಕಸ್ಮಾತ್ ತಾವೇನಾರು ತಗೋದೇ ಹೋದ್ರ ಹದಿನೈದು ಇಪ್ಪತ್ತು ದಿವಸನಾಗ ನಾವು ಕಾನೂನನ್ನು ಕೈಗೆ ಎತ್ಕೊಂಡು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ರೈತಪರ ಸಂಘಟನೆಗಳು ಕೂಡಿ ಒಕ್ಕಟ್ಟಾಗಿ ನಾವು ಬಂದ್ ಮಾಡ್ತಕ್ಕಂಥ ಚಟುವಟಿಕೆ ಮಾಡ್ತೈತೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ.
ಜೈ ಕಿಸಾನ್ ಮಾರ್ಕೆಟ್ ಬಂದ್ ಆಗ್ಬೇಕಂತ ಭಾಳ ಹೋರಾಟ ಮಾಡಿದ್ರಿ. ಎ ಪಿ ಎಂ ಸಿ ಮಾರುಕಟ್ಟೆಗೆ ಸರ್ಕಾರ ನೂರು ಕೋಟಿ ರೂಪಾಯಿ ಖರ್ಚು ಕೂಡ ಮಾಡಿತ್ತು. ಈಗ ಏನು ಹೇಳ್ತಾರೆ?
ನೋಡಿ, ಇದು ಯಾಕಂತಂದ್ರೆ ಸರ್ಕಾರ ರೈತರ ವಿರುದ್ಧವಾಗಿ ನಡೆದಂಥ ಹೆಜ್ಜೆ. ಯಾಕಂತಂದ್ರೆ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿ ಮಾಡಿ ರೈತರ ಬೆಳೆದಂಥ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡುವಂಥದ್ದಾಗಲಿ, ರೈತರಿಗೆ ಹಾನಿ ಮಾಡುವಂಥ ಕೆಲಸ ಸರ್ಕಾರ ಖಳನಾಯಕನ ಸ್ಥಾನದಲ್ಲಿ ನಿಂತ್ಕೊಂಡಿದೆ. ಎರಡು ಪಕ್ಷಗಳು, ರಾಜಕೀಯ ಎರಡು ಪಕ್ಷಗಳು. ಇವತ್ತು ನಾವು ಅದನ್ನೇ ಕೇಳ್ತಾ ಇದ್ದೇವೆ. ಈಗ ಎ ಪಿ ಎಂ ಸಿ ಅಂತ ನೂರಾರು ಕೋಟಿ ಆಸ್ತಿ ಇದ್ದಾಗ ಅಲ್ಲಿ ಯಾಕೆ ಹೋಗುವಂಥದ್ದು, ಅಥವಾ ಅಲ್ಲಿಗೆ ಯಾವ ಯಾಕೆ ನೀವು ಆ ಕಾನೂನು ವಿರುದ್ಧವಾಗಿ ನಿಂತು ಸತ್ತಂತ ಬಾವಿಯವರ ಹೆಸರ ಮೇಲೆ ನೀವು ಎನೆ ಕೊಟ್ಟಿದ್ದೀರಾ, ಎನೆ ಕೊಟ್ಟಿದ್ದೀರಾ. ಇವತ್ತು Chief Secretary of Urban Development Cholan ಅವರು ಏನು ಅದನ್ನು ಮನಗಂಡು ಅದನ್ನು ಮನಗಂಡು ಅದನ್ನು ಕ್ಯಾನ್ಸಲ್ ಮಾಡುವಂಥದ್ದು ಸೂಕ್ತ ಕ್ರಮ ಮತ್ತು ಯಾರು ತಪ್ಪಿತಸ್ಥರ ಮೇಲೆ ಕ್ರಮ ಕೈ.
ಸರ್, ಏನು ಖಾಸಗಿ ಮಾರುಕಟ್ಟೆಯಿಂದ ಏನು ನಷ್ಟ ಆಗ್ತಿತ್ತು ನಿಮಗೆ?
ಏನು ಜೈ ಕಿಸಾನ್ ಎನ್ನುವ ಖಾಸಗಿ ಮಾರುಕಟ್ಟೆಯಲ್ಲಿ ಒಂದು ಅವರು ಅಧಿಕೃತ ಚೀಟಿಯನ್ನು ಕೊಡ್ತಾ ಇಲ್ಲ. ಅವರು ಬಿಳಿ ಚೀಟಿಯಲ್ಲಿ ಏನು ಅವರ ಕಮಿಷನ್ ಇದೆ, ಕಮಿಷನ್ ಅಂತ ಮುರಿತಾ ಇಲ್ಲ. ಯಾಕಂದ್ರೆ ಇದು ಇದು ಪರಿಸ್ಥಿತಿ ಸಂಕೇಶ್ವರದಲ್ಲಿ ಆದಂಥ ಘಟನೆ. ಸಂಕೇಶ್ವರಲ್ಲಿ ಹತ್ತು ರೂಪಾಯಿ ಕಮಿಷನ್ ತೊಗೊಂಡಿದ್ರಲ್ಲ, ಅದನ್ನು ನಾವು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಮಾಡಿದಾಗ ಅಲ್ಲಿಂದ ಇವರು ಎಚ್ಚರಗೊಂಡು ಬಿಳಿ ಚೀಟಿಯಲ್ಲಿ ಅವತ್ತಿಂದ ಬಿಳಿ ಚೀಟಿಯಲ್ಲಿ ಕಡಿತ ಮಾಡಿಕೊಳ್ಳಲು ಪ್ರಯತ್ನ ಪಟ್ಟರು. ಇವತ್ತಿನವರೆಗೂ ಒಂದು ಅಧಿಕೃತ ಚೀಟಿ ಕೊಟ್ಟಿಲ್ಲ ಜೈ ಕಿಸಾನ್ ಮಾರುಕಟ್ಟೆಯವರು. ರೈತರಿಗೆ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇದೇ ರೀತಿ ಸಂಕೇಶ್ವರದವರು ಕೂಡ ಒಂದು ಲೈಸೆನ್ಸನ್ನು, ಸತ್ತಂಥ ವ್ಯಕ್ತಿ ಲೈಸೆನ್ಸನ್ನು ರಿನ್ಯೂವಲ್ ಮಾಡಿದ್ದರು. ಆ ಪ್ರಕರಣ ಇನ್ನೂ ಹೈಕೋರ್ಟ್ನಲ್ಲಿತ್ತು, ಹೈಕೋರ್ಟ್ನಲ್ಲಿ ಅವರು ಸೋಲನ್ನು ಕಂಡರು. ಅದೇ ರೀತಿ ಇವರು ಕೂಡ ಸತ್ತಂಥ ವ್ಯಕ್ತಿಯ ಏನು ಎಣೆ ಇದೆಯಲ್ಲ, ಅದು ಇವತ್ತು ರದ್ದಾಗಿದೆ.
ಏನು ಹೆಸರು ಅವ್ರದ್ದು?
ಬಸಲಿಂಗಪ್ಪ ಬಾವಿ ಅಂತೇಳಿ ಅವ್ರ ಹೆಸರಲ್ಲಿ ಎಣೆ ಮಾಡಿದ್ರು.
ಹಾಂ,
ಇವತ್ತು ಅದನ್ನು ಸರ್ಕಾರ ರದ್ದು ಮಾ ಸತ್ತು ಹೋಗಿದ್ರು.
ಅವ್ರು ಸತ್ತು ಸತ್ತು ಹೋಗಿದ್ರು ಅವರು.
ಸತ್ತು ಹೋದಂಥ ವ್ಯಕ್ತಿಯ ಹೆಸರು ಜೀವಂತದನ್ನು ತೋರಿಸಿ ಎಣೆ ಮಾಡಿದರು.
ಅವ್ರ ವ್ಯಕ್ತಿ ಜೀವಂತ ಇದೆ ಅಂತ ತೋರಿಸಿದ್ರು. ಸೊ ಅಧಿಕಾರಿಗಳ ವಿರುದ್ಧ ಮತ್ತು ಅವ್ರ ವಿರುದ್ಧ ಕ್ರಮ ಆಗ್ಬೇಕಂತೀರಿ?
ಅಧಿಕಾರಿ ವಿರುದ್ಧ ಅವ್ರ ವಿರುದ್ಧ ಹಂಡ್ರೆಡ್ ಪರ್ಸೆಂಟ್ ಕ್ರಮ ಆಗಲೇಬೇಕು. ಇದಕ್ಕೆ ಕಾನೂನು ಏನು ನಮ್ಮ ದೇಶದಲ್ಲಿರೋ ಕಾನೂನು ಅವರಿಗೆ ಒಳ್ಳೆಯ ಬುದ್ಧಿ ಕಲಿಸದಂಥ ಆತ್ಮವಿಶ್ವಾಸವಿದೆ.
ಕಳೆದ ಏನು ಮೂರ್ನಾಲ್ಕು ವರ್ಷಗಳಿಂದ ಏನು ಎ ಪಿ ಎಮ್ ಸಿ ಮಾರುಕಟ್ಟೆ ಉಳಿಸ್ ಉಳಿವಿಗಾಗಿ ಆ ರೈತರು ಹೋರಾಟ ಮಾಡಿದರು. ಜೊತೆಗೆ ಅಲ್ಲಿ ಅಲ್ಲಿರ್ತಕ್ಕಂಥ ವರ್ತಕರು ಕೂಡ ಇದಕ್ಕೆ ಹೋರಾಟ ಮಾಡಿದರು. ಈಗ ಏನು ಜೈ ಕಿಸಾನ್ ಖಾಸಗಿ ತರಕಾರಿ ಮಾರುಕಟ್ಟೆ ಏನಿದೆ, ಇದು ಸತ್ತ ವ್ಯಕ್ತಿಯ ಏನು ಜೀವಂತ ಬಂದು ಆತ ಒಂದು ಎನೆ ಮಾಡಿಸಿರ್ತಕ್ಕಂಥ, ಅಂದರೆ ಇಲ್ಲಿ ಸತ್ತ ವ್ಯಕ್ತಿಯ ಹೆಸರಿನಲ್ಲಿ ಒಂದು ಜ ಏನು ನೆನೆ ಮಾಡಿಸಿರ್ತಕ್ಕಂಥ ಪ್ರಕರಣ ಬೆಳಕಿಗೆ ಬಂದಿದೆ. ಸ್ವತಃ ಇದನ್ನು ಏನು ಅಧಿಕಾರಿಗಳು ಕೂಡ, ಸರ್ಕಾರಕ್ಕೂ ಕೂಡ ಇದರ ಏನು ಇದರ ಈ ಒಂದು ಘಟನೆ ಏನಿದೆ, ಘಟನೆಯ ಸಂಪೂರ್ಣ ಒಂದು ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಹಾಗಾಗಿ ಈಗ ಸ ತಕ್ಷಣಕ್ಕೆ ಇದನ್ನು ಜೈ ಕಿಸಾನ್ ಖಾಸಗಿ ಮಾರುಕಟ್ಟೆಯನ್ನು ಬಂದ್ ಮಾಡಬೇಕು. ಜೊತೆಗೆ ಎಲ್ಲ ಒಂದು ಅಲ್ಲಿರ್ತಕ್ಕಂಥ ಏನು ಎ ಪಿ ಎಮ್ ಸಿ ವರ್ತಕರು ಏನಿದ್ದಾರೆ, ಅಲ್ಲಿರ್ತಕ್ಕಂಥ ಏನು ವರ್ತಕರಿದ್ದಾರೆ, ಜೊತೆಗೆ ಏನು ರೈತರ ಒಂದು ವಹಿವಾಟುಗಳಲ್ಲಿ ಏನಿರ್ತವೆ ಎಲ್ಲವೂ ಕೂಡ ಬೆಳಗಾವಿ ಎ ಪಿ ಎಮ್ ಸಿಗೆ ಶಿಫ್ಟ್ ಆಗಬೇಕು. ಅಲ್ಲಿಂದ ರೈತರಿಗೆ ನ್ಯಾಯ ಸಿಗುತ್ತೆ. ಜೊತೆಗೆ ರೈತರಿಗೆ ಯಾವುದೇ ರೀತಿಯ ಏನು ದರದಲ್ಲಿ ಮೋಸ ಆಗೋದಿಲ್ಲ ಅನ್ನೋಂಥ ಒಂದು ಏನು ಆಗ್ರಹವನ್ನು ರೈತರು ಮಾಡ್ತಾ ಇದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಸಿ, ಟಿ ವಿ ಫೈವ್, Belagavi.